ಜೀಯ, ಜೀಯ ಈ ಪದದ ಅರ್ಥ?
ಸ್ವಾಮಿ.
ಸ್ವಾಮಿ ಅಥವಾ ಒಡೆಯ. ರೈಟ್. ಬಟ್ಟಣಿಗಳು ಈ ಪದದ ಅರ್ಥ?
ಹೆಂಡತಿಯರು.
ಹೆಂಡತಿಯರು ಅಥವಾ ಬೆಟ್ಟ ಗುಡ್ಡಗಳ ಕಡೆಗೆ ಸಾಹಸ ನಡಿಗೆ, ಇದಕ್ಕ ಏನಂತ ಕರೀತಾರೆ?
ಚಾರಣ.
ಚಾರಣ, ರೈಟ್ ಆನ್ಸರ್. ತಡವೆ, ತಡವೆ ಈ ಪದದ ಅರ್ಥ?
ಬಾರಿ, ಸಲ.
ಬಾರಿ ಅಥವಾ ಸಲ, ರೈಟ್ ಆನ್ಸರ್. 13. ಸಿದ್ದಯ್ಯ ಪುರಾಣಿಕರವರು ಎಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು?
ಕಲಬುರಗಿ.
ಕಲಬುರಗಿ. ವರತೆ ಈ ಪದದ ಅರ್ಥ?
ನೀರು ಜಿನುಗುವ ತಂಗು.
ನೀರು ಜಿನುಗುವ ತಗ್ಗು, ರೈಟ್ ಆನ್ಸರ್. ಅಮೃತ್ ಸೋಮೇಶ್ವರ ಅವರು ಜನಿಸಿದ ಸ್ಥಳ? ಅಮೃತ್.
ದಕ್ಷಿಣ ಕನ್ನಡ ಜಿಲ್ಲೆಯ ಅಡ್ಕದಲ್ಲಿ ಜನಿಸಿದರು.
ಸಿದ್ದಯ್ಯ ಪುರಾಣಿಕರವರು ಯಾವಾಗ ಜನಿಸಿದರು?
1918.
1918, right answer. ನೂರು ಸಂಗಣ್ಣ ಜನಿಸಿದ ವರ್ಷ?
17 ಮಾರ್ಚ್ 1927ರಂದು.
Right answer. 17. ಅಣ್ಣ ಅಂದ್ರೆ ಸಹೋದರ. ಅಣ್ಣ ಪದದ ಬಹುವಚನ ರೂಪ?
ಅಣ್ಣಂದಿರು.
ಅಣ್ಣಂದಿರು. ಆ ಅಜ್ಜ ಈ ಮೊಮ್ಮಗ, ಇದು ಯಾರು ಬರೆದ ಕೃತಿ?
ಮುದೇನೂರು ಸಂಗಣ್ಣ.
ಮುದೇನೂರು ಸಂಗಣ್ಣ. ಆಡುಂಬೊಲ, ಆಡುಂಬೊಲ ಇದು ಯಾರು ಬರೆದ ಕೃತಿ? ಆಡುಂಬೊಲ.
ಅಮೃತ ಸೋಮೇಶ್ವರ.
ಅಮೃತ ಸೋಮೇಶ್ವರ, ರೈಟ್ ಆನ್ಸರ್. ಕನಲು, ಕನಲು ಈ ಪದದ ಅರ್ಥ?
ಕೋಪಗಳು.
ಕೋಪಗಳು, ರೈಟ್ ಆನ್ಸರ್. ಸಿದ್ದಯ್ಯ ಪುರಾಣಿಕರವರ ಬಿರುದಾಂಕಿತ? Time is
ವಚನೋಜ್ಞಾನ ಅನುಭಾವಿ.
ವಚನೋದ್ಯಾನದ ಅನುಭಾವಿ.
Another word for jungle.
Forest.
Forest is the right answer. She is a beautiful girl. Identify the an adjective in this sentence.
Beautiful.
Beautiful is the right answer. What is parts of speech? What is parts of speech?
Parts of speech means parts of sentence.
Right answer. Parts of. How many alphabet are there in English? How many?
One.
One is the right answer. What are the vowels?
A, E, I, O, U.
A, E, I, O, U is the right answer. How many consonants are there in English? English.
21.
21 is the right answer. Give one example for the noun.
Ravi.
Ravi is the naming of the word. Right answer. What are the articles?
A and the.
A and the is the right answer.
X plus 7 equal to -1. ಇದರಲ್ಲಿ ಎಕ್ಸ್ ನ ಬೆಲೆ?
-8.
ವೃತ್ತದಲ್ಲಿ ಎರಡು ತ್ರಿಜ್ಯಗಳು ಮತ್ತು ಒಂದು ಕಂಸದಿಂದ ಆವೃತವಾದ ವೃತ್ತದ ಭಾಗವನ್ನು ಏನೆಂದು ಕರೆಯುತ್ತಾರೆ?
ತ್ರಿಜ್ಯಾಂತರ ಖಂಡ.
ತ್ರಿಜ್ಯಾಂತರ. ಎಕ್ಸ್ ಅನ್ನು -3ರಿಂದ ಗುಣಿಸಿ ಐದನ್ನು ಕೂಡಿಸಿದೆ. ಇದನ್ನು ಸಮೀಕರಣ ರೂಪದಾಗ ಹೇಳಬೇಕು.
-3x5 plus 5.
-3x plus 5. ಪೈನ ದಶಮಾಂಶದ ಬೆಲೆ, ಭಿನ್ನರಾಶಿ ಎಲ್ಲ ದಶಮಾಂಶದ ಬೆಲೆ?
3.14.
3.14 right answer. ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ?
Pi r square.
Pi r square, right answer. ಮೂರಂಕಿಯ ಅತಿ ಚಿಕ್ಕ ಸಂಖ್ಯೆಯಲ್ಲಿ ಒಂದನ್ನು ಕಳೆದಾಗ ಬರುವ ಸಂಖ್ಯೆ ಹೇಳ.
99.
99. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಸೂತ್ರ? ರೈಟ್ ಆನ್ಸರ್. ಪಾದ ಎಂಟು BH. Australia ಖಂಡದ ಪ್ರಮುಖ ನದಿ?
ಮರ್ರೆ.
ಮರ್ರೆ ನದಿ, ರೈಟ್ ಆನ್ಸರ್. ಬೀದರ್ನಲ್ಲಿರುವ ಮದರಸಾವನ್ನು ಕಟ್ಟಿಸಿದವರು ಯಾರು? Ahmad Gawan, right answer. Australia ಖಂಡ ಯಾವ ಎರಡು ಸಾಗರಗಳ ಮಧ್ಯೆ ಇದೆ?
ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರ.
ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರ. ಆಸ್ಟ್ರೇಲಿಯಾ ಪೂರ್ವ ತೀರದ ದಕ್ಷಿಣೋತ್ತರವಾಗಿ ಹಬ್ಬಿರುವ ಹವಳದ ದ್ವೀಪಗಳು 2000 ಕಿಲೋಮೀಟರ್ ದ್ವೀಪಗಳದಾವು.
Great Barrier Reef.
Great Barrier Reef, right answer. Bharatesha Vaibhava ಇದು ಯಾರು ಬರೆದ ಕೃತಿ?
ಕರವರ ನಿ.
ನಾಕರವರ್ಣಿ. ವಿಜಯನಗರ ಸಾಮ್ರಾಜ್ಯ ಯಾವಾಗ ಅವನತಿ ಹೊಂದಿತು?
1565.
1565. ಜಗತ್ತಿನ ಅತಿ ಶೀತವಾದ ಪ್ರದೇಶ ಯಾವುದು?
ಸೈಬೀರಿಯಾದ
ಸೈಬೀರಿಯಾ.
ಪ್ರಶ್ನೆ ಹೀಗಿದೆ: ಸೌರವ್ಯೂಹದ ದೊಡ್ಡ ಗ್ರಹ ಯಾವುದು?
ಗುರು.
Guru is the right answer, sir. ಇದು ಭೂಮಿಯು ತನ್ನ ಅಕ್ಷದಲ್ಲಿ ಒಂದು ಸಾರಿ ತಿರುಗಲು ಎಷ್ಟು ಗಂಟೆಗಳು ಬೇಕು?
24.
24 ಸರಿಯಾದ ಉತ್ತರ. ಬಿ. ಬೃಹಸ್ಪತಿ ಎಂದು ಯಾವ ಗ್ರಹವನ್ನ ಕರೆಯುತ್ತಾರೆ?
ಗುರು.
Guru is the right answer. Angaraka ಎಂದು ಯಾವ ಗ್ರಹವನ್ನು ಕರೆಯುತ್ತಾರೆ? ಅಂಗಾರಕ.
ಮಂಗಳ ಗ್ರಹ.
ಮಂಗಳ, ರೈಟ್ ಆನ್ಸರ್. ಯುನೈಟೆಡ್ ನೇಷನ್ಸ್ ಶಿಫಾರಸಿನ ಪ್ರಕಾರ ಒಬ್ಬ ವ್ಯಕ್ತಿಗೆ ಒಂದು ದಿನಕ್ಕೆ ಎಲ್ಲಾ ರೀತಿಯ ಪ್ರಕ್ರಿಯೆಗಳಿಗೆ ಎಷ್ಟು ಲೀಟರ್ ನೀರ್ ಬೇಕು? ಲೀಟರ್ ನೀರ್ ಬೇಕು ಒಂದು ದಿನಕ್ಕೆ?
50 ಲೀಟರ್.
ಸರಿಯಾದ ಉತ್ತರ 50 ಲೀಟರ್. ಭೂ ಮೇಲ್ಮೈನ ಒಟ್ಟು ವಿಸ್ತೀರ್ಣವು ಎಷ್ಟು ಚದರ ಕಿಲೋಮೀಟರ್ ಇದೆ?
510.
510 ಮಿಲಿಯನ್ ಚದರ ಕಿಲೋಮೀಟರ್ ಸರಿಯಾದ ಉತ್ತರ. ಬಿಲ್ಲಿನಿಂದ ಎಳೆದ ಬಿಟ್ಟ ಬಾಣ ಇದು ಯಾವ ಶಕ್ತಿಗೆ ಉದಾಹರಣೆ?
ಚಲನ ಶಕ್ತಿ.
ಸರಿಯಾದ ಉತ್ತರ ಚಲನಶಕ್ತಿ. ಸೌರವ್ಯೂಹದ ಅತ್ಯಂತ ಚಿಕ್ಕ ಗ್ರಹ ಯಾವುದು? ಗ್ರಹ?
Budha.
Budha is the right answer. B. ದಹನ ಕ್ರಿಯೆಗೆ ಅತಿ ಮುಖ್ಯವಾದ ಅನಿಲ ಯಾವುದು?
Oxygen.
Oxygen is the right answer. 10 question. ಚಳಿಗಾಲದ ತಣ್ಣನೆಯ ಮುಂಜಾವಿನಲ್ಲಿ ಹಿಮ ಕಾಣುವುದು, ಇದು ಯಾವ ಪ್ರಕ್ರಿಯೆ?
ಸಾಂದ್ರೀಕರಣ.
ಸಾಂದ್ರೀಕರಣ ಸರಿಯಾದ ಉತ್ತರ ಡಿ. ಯಾವ ವರ್ಷವನ್ನು ಸಿಹಿ ನೀರಿನ ಅಂತಾರಾಷ್ಟ್ರೀಯ ವರ್ಷವಾಗಿ ಆಚರಿಸಲಾಗಿದೆ?
2003.
2003 is the right answer. ಹಸಿರು ಸಸ್ಯಗಳು ತಮ್ಮ ಆಹಾರ ತಯಾರಿಸಲು ಬಳಸುವ ಗಾಳಿಯ ಘಟಕ ಯಾವುದು?
Carbon dioxide.
ಇಂಗಾಲದ ಡೈಆಕ್ಸೈಡ್ ಸರಿಯಾದ ಉತ್ತರ. ವಿಶ್ವ ಅರಣ್ಯ ದಿನಾಚರಣೆಯನ್ನು ಎಂದು ಆಚರಿಸಲಾಗುತ್ತದೆ? ಅರಣ್ಯ ದಿನಾಚರಣೆ?
ಮಾರ್ಚ್ 21.
ಮಾರ್ಚ್ 21 ಸರಿಯಾದ ಉತ್ತರ. ಐದು.
ನಮ್ಮ ರಾಜ್ಯದ ಜ್ಞಾನ ಆಯೋಗದ ಮುಖ್ಯಸ್ಥರು ಯಾರು?
ಕೆ ಕಸ್ತೂರಿ ರಂಗನ್.
ಕೆ ಕಸ್ತೂರಿ ರಂಗನ್, ರಂಗನ್ ಅಲ್ಲ, ರಂಗನ್. ಥೈಲ್ಯಾಂಡ್ ದೇಶದ ಕರೆನ್ಸಿ? ಥೈಲ್ಯಾಂಡ್?
ಬಾಹತ್.
ಬಾಹತ್. ಸುಪ್ರೀಂ ಕೋರ್ಟಿನ ಮೊದಲ ಮಹಿಳಾ ನ್ಯಾಯಾಧೀಶ?
ಫಾತಿಮಾ ಬಿವಿ.
ಫಾತಿಮಾ ಬಿವಿ. ಈಗಿನ ನೌಕಾಪಡೆಯ ಮುಖ್ಯಸ್ಥರು?
ಆರ್ ಹರಿಕುಮಾರ್.
ವಿಶ್ವಸಂಸ್ಥೆಯ ಈಗಿನ ಮಹಾ ಕಾರ್ಯದರ್ಶಿ ಯಾರು? ಆಂಟೋನಿಯೋ ಗುಟೆರಸ್. ಅಭಿಜಿತ್ ಬ್ಯಾನರ್ಜಿ ಅವರಿಗೆ ಯಾವ ವರ್ಷದಲ್ಲಿ ನೊಬೆಲ್ ಪ್ರಶಸ್ತಿ ನೀಡಲಾಯಿತು?
2019.
2019. ಎ ತಂಡ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆತ್ಮಕಥನದ ಹೆಸರೇನು?
Waiting for visa.
Waiting for visa.